ಪ್ರಾಮಾಣಿಕ ಬಾಲಕಿ. ನೀತಿ: ಪ್ರಾಮಾಣಿಕತೆಯೇ ಉತ್ತಮ ನೀತಿ. ಹಸಿರು ಹೊಲಗಳು, ತೆಂಗಿನ ಮರಗಳು ಮತ್ತು ಮಣ್ಣಿನ ಮನೆಗಳಿಂದ ಸುತ್ತುವರಿದ ಒಂದು ಸಣ್ಣ ಹಳ್ಳಿಯಲ್ಲಿ ಮೀರಾ ಎಂಬ 10 ವರ್ಷದ ಬಾಲಕಿ ವಾಸಿಸುತ್ತಿದ್ದಳು. ಆಕೆ ತನ್ನ ತಾಯಿಯ ಜೊತೆ ಹಳ್ಳಿಯ ತುದಿಯಲ್ಲಿರುವ ಒಂದು ಚಿಕ್ಕ ಮಣ್ಣಿನ ಮನೆಯಲ್ಲಿ ಬದುಕುತ್ತಿದ್ದಳು. ಮೀರಾದ ತಂದೆ ಅವಳು ಚಿಕ್ಕವಳಾಗಿದ್ದಾಗಲೇ ಅಗಲಿದ್ದರು. ತಾಯಿ ಮನೆ ಮನೆಗೆ ಕೆಲಸಕ್ಕೆ ಹೋಗಿ ಕಷ್ಟಪಟ್ಟು ಹಣ ಸಂಪಾದಿಸುತ್ತಿದ್ದಳು. ಅವರ ಜೀವನ ಸುಲಭವಾಗಿರಲಿಲ್ಲ. ಕೆಲ ದಿನಗಳಲ್ಲಿ ಊಟ ಸಾಕಾಗುತ್ತಿತ್ತು, ಕೆಲ ದಿನಗಳಲ್ಲಿ ಅನ್ನಕ್ಕೆ ಉಪ್ಪು ಮಾತ್ರ. ಆದರೂ ಮೀರಾ ಯಾವಾಗಲೂ ದೂರು ಹೇಳಲಿಲ್ಲ. ತಾಯಿಗೆ ಸಹಾಯ ಮಾಡಿ ಮನೆ ಕೆಲಸ ಮುಗಿಸಿ ಶಾಲೆಗೆ ಹೋಗುತ್ತಿದ್ದರು. ಅವಳ ಮುಖದಲ್ಲಿ ಸದಾ ಮುದ್ದಾದ ನಗು ಇತ್ತು. ಶಾಲೆಯಲ್ಲಿ ಶಿಕ್ಷಕರು ಅವಳನ್ನು ತುಂಬ ಮೆಚ್ಚುತ್ತಿದ್ದರು. ಹಣ ಕಡಿಮೆಯಿದ್ದರೂ ಮೀರಾ ಮೌಲ್ಯಗಳಲ್ಲಿ ಶ್ರೀಮಂತಳು ಎಂದು ಹೇಳುತ್ತಿದ್ದರು. ಮಳೆಯ ಸಂಜೆಯೊಂದು. ಒಂದು ದಿನ ಶಾಲೆಯಿಂದ ಮನೆಗೆ ಬರುತ್ತಿದ್ದಾಗ ಆಕಾಶದಲ್ಲಿ ಕಪ್ಪು ಮೋಡಗಳು ತುಂಬಿಕೊಂಡಿದ್ದವು. ಗಾಳಿ ಜೋರಾಗಿ ಬೀಸುತ್ತಿತ್ತು. ಮೀರಾ ಬೇಗನೆ ಮನೆ ತಲುಪಲು ನಡೆದುಕೊಂಡು ಬರುತ್ತಿದ್ದಳು. ಆ ಸಮಯದಲ್ಲಿ ದೊಡ್ಡ ಆಲದ ಮರದ ಹತ್ತಿರ ನೆಲದ ಮೇಲೆ ಏನೋ ಬಿದ್ದಿರುವುದು ಅವಳ ಗಮನಕ್ಕೆ ಬಂತು. ಅದು ಒಂದು ಕಂದು ಬಣ್ಣದ ಪರ್ಸ್. ಮೀರಾ ಸುತ್ತಮುತ್ತ ನೋಡಿದಳು. ಯಾರೂ ಕಾಣಿಸಲಿಲ್ಲ. ಅವಳು ನಿಧಾನವಾಗಿ ಅದನ್ನು ಎತ್ತಿಕೊಂಡಳು. ಪರ್ಸ್ ತುಂಬಾ ಭಾರವಾಗಿತ್ತು. ಅವಳ ಹೃದಯ ಜೋರಾಗಿ ತಡಕಾಡಿತು. ಅವಳು ಅದನ್ನು ತೆರೆದಳು. ಒಳಗೆ ತುಂಬಾ ಹಣದ ನೋಟುಗಳು, ಕೆಲವು ಕಾರ್ಡ್ಗಳು ಮತ್ತು ಒಂದು ಕುಟುಂಬದ ಫೋಟೋ ಇತ್ತು. ಮೀರಾ ಇಷ್ಟು ಹಣವನ್ನು ಬದುಕಿನಲ್ಲಿ ನೋಡಿರಲಿಲ್ಲ. ಈ ಹಣದಿಂದ ನಮ್ಮ ಮನೆ ಮೇಲ್ಛಾವಣಿ ಸರಿಪಡಿಸಬಹುದು, ಅಮ್ಮಗೆ ಹೊಸ ಸೀರೆ ಕೊಳ್ಳಬಹುದು, ಶಾಲಾ ಶುಲ್ಕ ಕಟ್ಟಬಹುದು ಎಂದು ಅವಳು ಯೋಚಿಸಿತು. ಒಂದು ಕ್ಷಣ ಅವಳ ಮನಸ್ಸು ಆ ಹಣದ ಕಡೆ ಆಕರ್ಷಿತವಾಯಿತು. ಆದರೆ ತಕ್ಷಣವೇ ಶಿಕ್ಷಕರ ಮಾತು ನೆನಪಾಯಿತು. ಸರಿಯಾದ ದಾರಿ ಕಷ್ಟವಾದರೂ ಅದನ್ನೇ ಆಯ್ಕೆ ಮಾಡು. ಮನದ ಹೋರಾಟ. ಮಳೆ ಸುರಿಯತೊಡಗಿತು. ಮೀರಾ ಮರದ ಕೆಳಗೆ ನಿಂತುಕೊಂಡು ಪರ್ಸನ್ನು ಬಿಗಿಯಾಗಿ ಹಿಡಿದಳು. ಯಾರಿಗೂ ಗೊತ್ತಾಗದು ಎಂದು ಅವಳ ಮನಸ್ಸು ಹೇಳಿತು. ಆದರೆ ನಿನಗೆ ಗೊತ್ತಾಗುತ್ತದೆ, ದೇವರಿಗೆ ಗೊತ್ತಾಗುತ್ತದೆ ಎಂದು ಅವಳ ಮನಸ್ಸು ಪ್ರತಿಕ್ರಿಯಿಸಿತು. ತಾಯಿ ಹೇಳುತ್ತಿದ್ದ ಮಾತು ನೆನಪಾಯಿತು. ನಾವು ಬಡವರಾದರೂ ಅಪ್ರಾಮಾಣಿಕರಾಗಬಾರದು. ಮೀರಾ ಆ ಕ್ಷಣದಲ್ಲೇ ತೀರ್ಮಾನ ಮಾಡಿತು. ಪರ್ಸ್ ಮಾಲೀಕನನ್ನು ಹುಡುಕಿ ಹಿಂತಿರುಗಿಸಬೇಕು. ತಾಯಿಯ ನಿರ್ಧಾರ. ಮನೆಗೆ ಹೋಗಿ ಮೀರಾ ಪರ್ಸನ್ನು ತಾಯಿಗೆ ತೋರಿಸಿದಳು. ತಾಯಿ ಕೆಲ ಕ್ಷಣ ಮೌನವಾಗಿದ್ದರು. ಅವರಿಗೂ ಸಹ ಹಣದ ಅಗತ್ಯ ಬಹಳ ಇತ್ತು. ಆದರೆ ಅವರು ಮೀರಾಳ ಕಣ್ಣುಗಳಲ್ಲಿ ನೋಡಿದರು ಮತ್ತು ಸ್ಮಿತದಿಂದ ಹೇಳಿದರು, ನೀನು ಸರಿಯಾದ ಕೆಲಸ ಮಾಡಿದ್ದೀಯಾ, ಇದನ್ನು ಮಾಲೀಕನಿಗೆ ಹಿಂತಿರುಗಿಸೋಣ. ಪರ್ಸ್ ಒಳಗೆ ಇದ್ದ ಗುರುತಿನ ಚೀಟಿ ನೋಡಿದಾಗ ಅದು ಹಳ್ಳಿಯ ದೊಡ್ಡ ಮನೆ ಹೊಂದಿದ್ದ ರಾಜೇಶ್ ವರ್ಮಾ ಅವರದ್ದು ಎಂದು ತಿಳಿದುಬಂತು.
ಮಳೆಯಿದ್ದರೂ ತಾಯಿ ಮಗಳು ಅವರ ಮನೆಗೆ ಹೊರಟರು. ದೊಡ್ಡ ಮನೆಯ ಮುಂದೆ. ವರ್ಮಾ ಅವರ ಮನೆ ಬಹಳ ದೊಡ್ಡದು. ಬೆಳಕುಗಳು ಹೊಳೆಯುತ್ತಿದ್ದವು. ಮನೆಯವರು ಆತಂಕದಿಂದ ಏನೋ ಹುಡುಕುತ್ತಿದ್ದರು. ಗೇಟ್ನ ಬಳಿ ಮೀರಾ ಪರ್ಸ್ ಅನ್ನು ತೋರಿಸಿ, "ಇದು ನಿಮ್ಮದಾ?" ಎಂದು ಕೇಳಿದಳು. ರಾಜೇಶ್ ವರ್ಮಾ ಓಡುತ್ತಾ ಬಂದು ಪರ್ಸ್ ತೆರೆದರು. ಒಳಗಿನ ಹಣ ಮತ್ತು ದಾಖಲೆಗಳು ಎಲ್ಲವೂ ಇದ್ದವು. ಅವರ ಮುಖದಲ್ಲಿ ನೆಮ್ಮದಿ ತುಂಬಿತು. "ಇದು ನಾಳೆ ಆಸ್ಪತ್ರೆ ಖರ್ಚಿಗೆ ಬೇಕಾಗಿತ್ತು. ನಾನು ಎಲ್ಲೆಲ್ಲೋ ಹುಡುಕಿದೆ. ನೀನು ತುಂಬಾ ದೊಡ್ಡ ಕೆಲಸ ಮಾಡಿದ್ದೀಯಾ" ಎಂದು ಅವರು ಭಾವುಕರಾಗಿ ಹೇಳಿದರು. ಬಹುಮಾನ ನಿರಾಕರಣೆ. ರಾಜೇಶ್ ಅವರು ಹಣದ ಕೆಲವು ನೋಟುಗಳನ್ನು ತೆಗೆದು ಮೀರಾಳಿಗೆ ಕೊಟ್ಟರು. "ಇದು ನಿನಗೆ ಬಹುಮಾನ." ಆದರೆ ಮೀರಾ ನಿಧಾನ ಮಾಡಿ ಹಿಂದೆ ಸರಿದು, "ಇದು ನಮ್ಮದಲ್ಲ ಸರ್" ಎಂದಳು. ತಾಯಿ ಹೆಮ್ಮೆಯಿಂದ ಮಗಳನ್ನು ನೋಡಿದರು. ರಾಜೇಶ್ ತುಂಬಾ ಪ್ರಭಾವಿತರಾದರು. "ಇಂತಹ ಪ್ರಾಮಾಣಿಕ ಮಕ್ಕಳು ಅಪರೂಪ" ಎಂದು ಹೇಳಿದರು. ಜೀವನ ಬದಲಾದ ಕ್ಷಣ. ಮರುದಿನ ರಾಜೇಶ್ ಅವರು ಶಾಲೆಗೆ ಬಂದು ಪ್ರಾಂಶುಪಾಲರ ಮುಂದೆ ಎಲ್ಲವನ್ನೂ ವಿವರಿಸಿದರು. ಪ್ರಾರ್ಥನಾ ಸಭೆಯಲ್ಲಿ ಮೀರಾಳ ಹೆಸರನ್ನು ಕರೆಯಿಸಲಾಯಿತು. ಎಲ್ಲ ವಿದ್ಯಾರ್ಥಿಗಳು ತಾಳಿಯೊಡೆದು ಅಭಿನಂದಿಸಿದರು. ರಾಜೇಶ್ ಅವರು ಘೋಷಿಸಿದರು, "ಇನ್ನಿದಿಂದ ಮೀರಾಳ ವಿದ್ಯಾಭ್ಯಾಸದ ಸಂಪೂರ್ಣ ಹೊಣೆ ನಾನು ಹೊತ್ತುಕೊಳ್ಳುತ್ತೇನೆ." ಮೀರಾ ಮತ್ತು ಅವಳ ತಾಯಿ ಕಣ್ಣೀರು ಹಾಕಿದರು. ಅದು ಸಂತೋಷದ ಕಣ್ಣೀರು. ವರ್ಷಗಳು ಕಳೆಯಿತು. ಮೀರಾ ಕಷ್ಟಪಟ್ಟು ಓದಿ ವೈದ್ಯರಾದರು. ಒಮ್ಮೆ ತನ್ನ ಹಳೆಯ ಶಾಲೆಯಲ್ಲಿ ಭಾಷಣ ಮಾಡುವಾಗ ಅವರು ಹೇಳಿದರು, "ಒಮ್ಮೆ ನನಗೆ ತುಂಬಾ ಹಣ ಸಿಕ್ಕಿತು. ಆದರೆ ನಾನು ಪ್ರಾಮಾಣಿಕತೆಯನ್ನು ಆಯ್ಕೆ ಮಾಡಿದೆ. ಆ ಒಂದು ನಿರ್ಧಾರ ನನ್ನ ಜೀವನವನ್ನು ಬದಲಾಯಿಸಿತು. ಹಣ ಬರುತ್ತದೆ, ಹೋಗುತ್ತದೆ, ಆದರೆ ವ್ಯಕ್ತಿತ್ವ ಶಾಶ್ವತ." ಅವಳ ತಾಯಿ ಮುಂದೆ ಕುಳಿತು ಹೆಮ್ಮೆಯಿಂದ ನೋಡುತ್ತಿದ್ದರು. ಅಂತಿಮ ಸಂದೇಶ. ಹಳ್ಳಿಯ ಎಲ್ಲ ಮಕ್ಕಳು ಮೀರಾಳ ಕಥೆಯನ್ನು ಕೇಳಿ ಪ್ರೇರಿತರಾದರು. ನೀತಿ: ಪ್ರಾಮಾಣಿಕತೆಯೇ ಉತ್ತಮ ನೀತಿ.